ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ RCB ಮತ್ತು GT ನಡುವಿನ ಪಂದ್ಯ ಆಯಿತು. ಈ ಪಂದ್ಯದ ಬಳಿಕ ವಿರಾಟ್ ಕೊಹ್ಲಿಯವರು ಎಲ್ಲರ ಹೃದಯವನ್ನು ಗೆದ್ದರು ಅಂತಲೇ ಹೇಳ್ಬೋದು. ಹಾಗಿದ್ರೆ ನಿನ್ನೆ ಏನಾಯಿತು, ಎತ್ತ ಆಯಿತು ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿನ್ನೆಯ ಪಂದ್ಯನ RCB ಭರ್ಜರಿಯಾಗಿ ಗೆದ್ದರು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಖತ್ ಇಂಪ್ರೂವ್ ಮಾಡಿ ಅಲ್ಲಿ ವಿಕೆಟ್ಗಳನ್ನು ತೆಗೆದ್ರು. ಅದೇ ರೀತಿ ಕೇವಲ 147 ರನ್ಗಳಿಗೆ ಕಟ್ಟಾಕಿದ್ರು. RCB ತಂಡಕ್ಕೆ 148 ರನ್ಗಳನ್ನು ಕಲೆ ಕೊಟ್ಟರು ಅಂತ ಹೇಳ್ಬೋದು. ಆದರೆ ಪವರ್ ಪ್ಲೇಯಲ್ಲಿ ಡುಪ್ಲೆಸಿಸ್ ಮತ್ತು ವಿರಾಟ್ ಕೊಹ್ಲಿ ಅದ್ಭುತ 92 ರನ್ಗಳನ್ನು ಪಾರ್ಟ್ನರ್ಶಿಪ್ಪು RCBಗೆ ಗೆಲುವು ಕೊಡ್ತು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅದಾದ ನಂತರ 6 ವಿಕೆಟ್ಗಳನ್ನು ಕಂಟಿನ್ಯೂಸ್ ಆಗಿ ಕಳ್ಕೊಂಡ್ರು. ಆದರೂ ಕೂಡ ಕೊನೆಯಲ್ಲಿ Dinesh Kartik ಮತ್ತು ಸ್ವಪ್ನಿಲ್ ಸಿಂಗು ಬಹಳ ಚೆನ್ನಾಗಿ ಆಡಿ RCBನ ಗೆಲುವಿನ ಹಂತಕ್ಕೆ ತಂದು ಅಂತ ಹೇಳ್ಬೋದು, ಗೆಲ್ಲಿಸು ಕೊಟ್ಟರು ಅಂತ ಹೇಳ್ಬೋದು. ಆದರೆ ವಿರಾಟ್ ಕೊಹ್ಲಿಯವರು ಎಲ್ಲಪ್ಪ ಎಲ್ಲರ ಹೃದಯ ಗೆದ್ದರು ಅಂತ ನೋಡಿದ್ರೆ, ಲಾಸ್ಟ್ ಮ್ಯಾಚು ಋತುರಾಜ್ ಗಾಯಕ್ವಾಡಿಗೆ ಹೋಗಿತ್ತು ಆರೆಂಜ್ ಕ್ಯಾಪು. ಅದೇ ರೀತಿ ಕೇವಲ 9 ರನ್ಗಳನ್ನು ಹೊಡೆದಿದ್ರೆ ವಿರಾಟ್ ಕೊಹ್ಲಿ ಅವರಿಗೆ ಆರೆಂಜ್ ಕ್ಯಾಪ್ ಬರ್ತಿತ್ತು ಅಂತ ಹೇಳ್ಬೋದು. ಅದೇ ರೀತಿ 42 ರನ್ಗಳನ್ನು ಕಲೆ ಹಾಕಿದರು ಈ ಮ್ಯಾಚಲ್ಲಿ. ಆ ಕಾರಣಕ್ಕೋಸ್ಕರ ಅವರಿಗೆ ಇವತ್ತು ಆರೆಂಜ್ ಕ್ಯಾಪ್ನ ಕೊಟ್ಟಿದ್ದು Dinesh Kartik ಅಂತ ಹೇಳ್ಬೋದು. ಅಲ್ಲಿ Dinesh Kartik ಅವರಿಗೆ ಆರೆಂಜ್ ಕ್ಯಾಪು Dinesh Kartik ವಿರಾಟ್ ಕೊಹ್ಲಿಗೆ ಕೊಡಬೇಕಾದ್ರೆ ಅವರಿಗೆ ತಲೆಬಾಗಿ ನಮಸ್ಕಾರ ಮಾಡಿದ್ರು. ಅದಕ್ಕೋಸ್ಕರ ಇಲ್ಲಿ ವಿರಾಟ್ ಕೊಹ್ಲಿ ಅವರು ಅವರಿಗೆ ನಮಸ್ಕಾರ ಮಾಡಿ ಎಲ್ಲರ ಮನಸ್ಸನ್ನು ಗೆದ್ದರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.